ಮ್ಮ ದೇವಿಯ ಒಂಬತ್ತನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರಿದ್ದಾರೆ ಈ ದಿನ ಬಂಗಾರಪೇಟೆ ತಾಲೂಕಿನ ರೇಣುಕಾ ಹೆಲ್ಲಮ್ಮ ಸಮುದಾಯದ ವತಿಯಿಂದ ಒಂಬತ್ತನೇ ವರ್ಷದ ಈ ಒಂದು ಭರತ ಮತ್ತು ಫಲಕಿಗಳ ನೆರವಣಿಗೆಯನ್ನು ಏರ್ಪಾಡು ಮಾಡಿದ್ದು ಈ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಆಸೆಯಿಂದಾಗಿರ್ತಕ್ಕಂಥ ಸಮುದಾಯದ ಹಿರಿಯ ಮುಖಂಡರು ಆಗಿರ್ ಗೌರವಾಯಿತ ಎಂ ನಾರಾಯಣ ಕೋಲಾರ ಜಿಲ್ಲಾ ಮಾಜಿ ಸಂಸದರಾಗಿರ್ತಕ್ಕಂಥ ಎಸ್ ಮುನ್ಸ್ವಾಮಿ ಅವರೇ ಬಂಗಾರಪೇಟೆ ತಾಲೂಕಿನ ಜಿಲ್ಲಾ ಪಂಚಾಯಿತಿಯ ಮಾಜಿ ವದಸ್ಥರಾಗಿರ್ತಕ್ಕಂಥ ಸನ್ಮಾನ್ಯ ಬಿಇ ಮಹೇಶ್ ಅವರೇ ಮತ್ತು ನಮ್ಮ ಕೋಲಾರದ ಸಮುದಾಯದ ಮುಖಂಡರು ಆಗಿರ್ತಕ್ಕಂಥ ಸನ್ಮಾನ್ಯ ಜಯದೇವ್ ಅವರೇ ಬಂಗಾರಪೇಟೆ ತಾಲೂಕು ನಗರ ಯೋಜನಾ ಪ್ರಾಧಿಕಾರದ ವರಸರಾಗಿರ್ತಕ್ಕಂಥ ಮುಖಂಡ ದಯಶ್ರೀ ವೆಂಕಟರಾಮಣ್ಣವರೇ ಮತ್ತು ಕೂಡ ಒಂದೊಂದು ಸಮುದಾಯ ಕೂಡ ಆ ಯಲ್ಲಮ್ಮ ದೇವಿಯನ್ನ ಪೂಜೆ ಮಾಡ್ತಾರೆ ನೀವು ಬೆಳಗಾವಿಲ್ಲಿ ಹೋದ್ರೆ ಸೌತಿ ಯಲ್ಲಮ್ಮವನ್ನು ಪ್ರತಿ ಕುಟುಂಬ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಕುಟುಂಬ ಕೂಡ ಆ ದೇವಿಯನ್ನು ಆರಾಧನೆ ಮಾಡ್ತಾರೆ ಹೀಗೆ ದೇವಿ ಮಹಾರಾಷ್ಟ್ರ ಮತ್ತು ಇತರ ಭಾಗಗಳಲ್ಲಿ ಕೂಡ ಅನೇಕ ಭಕ್ತಾದಿಗಳನ್ನು ಈ ದೇವಿ ಹೊಂದಿದ್ದಾರೆ ಬಹುಶಃ ನಮಗೆ ಎಲ್ಲಮ್ಮ ಅಂದರೆ ನಮ್ಮೆಲ್ಲ ಕೂಡ ಒಂದು ಶಕ್ತಿ ಆ ದೇವತೆಯನ್ನು ನಾವೆಲ್ಲ ಕೂಡ ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಆ ಮುಂದಿನ ದಿನಮಾನಗಳಲ್ಲಿ ಆ ದೇವಿ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ ಸರ್ವ ಕೂಡ ಒಳ್ಳೆಯದಾಗ್ಲಿ ನನ್ನ ಈಗಾಗಲೇ ಆ ಎಲ್ಲಮ್ಮ ಸಮುದಾಯದ ಬಳಗದ ಒಂದು ಏನು ಮನವಿ ಕೊಟ್ಟಿದ್ರು ಕಳೆದ ಬಾರಿ ಆ ಮನವಿಯಂತೆ ದೇಶಿ ಗ್ರಾಮದ ಸರ್ವೆ ನಂಬರ್ ಹದಿನೈದರಲ್ಲಿ ಮೂವತ್ತು ಗುಂಡೆ ಜಾಗವನ್ನು ಮೀಸಿರುವುದಕ್ಕೆ ಪ್ರಸ್ತಾವ ಮುಂದುವರಿಸಿದ್ದೇನೆ ಹದಿನೈದು ದಿವಸದಲ್ಲಿ ಆದೇಶವನ್ನು ಕೊಡುತ್ತೇನೆ ಅಲ್ಲಿ ಆ ಸಮುದಾಯದ ಎಲ್ಲ ಕೈಂಕರ್ಯಗಳು ಅನೇಕ ಕಾರ್ಯಕ್ರಮ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಒಂದು ಎಲ್ಲಮ್ಮ ದೇವಿಯ ಮಹೋತ್ಸವ ವ್ಯವಸ್ಥೆ ಮಾಡಿರ್ತಕ್ಕಂಥ ಗೌರವಾದ ಸಮುದಾಯದ ಮುಖಂಡರಿಗೂ ಎಲ್ಲ ಬಂಧುಗಳಿಗೂ ತಮಗೆ ಒದಿಸಿ ನನ್ನ ಎರಡು ಮಾತ್ರ ಮುಗಿಸ್ತೇನೆ ಜೈ ಕರ್ನಾಟಕ ಜೈ ಸಿ ಎಲ್ಲಮ್ಮ ಎಲ್ಲರಿಗೂ ನಮಸ್ಕಾರ ಈ ದಿನ ಏನು ವಿಜಿಗಳ ಟೈಮ್ ಐತೆ ಸ್ವಲ್ಪ ಸಮಯ ಇದೆ ಇವತ್ತು ರೇಣುಕಾ ಎಲ್ಲಮ್ಮ ಸಮಯ ದೇವ್ರದು ಈ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನಿಮ್ಮನ್ನೆಲ್ಲ ಕುರಿತು ಮಾತಾಡಿದಂತ ಶಾಸಕರಾದಂತಹ ಎಸ್ ಎನ್ ನಾರಸಂಗರವ್ರೆ ನಮ್ಮ ಸಮುದಾಯದ ಹಿರಿಯರಾದಂಥ ನಾರಣ್ಣವರೇ ಮತ್ತೊಬ್ಬ ಹಿರಿಯರಾದಂಥ ವೆಂಕಟಮಣ್ಣವ್ರೆ ಬಾಬುರವ್ರೆ ಬಿ ಮಹೇಶ್ ಅವ್ರೆ ನಮ್ಮ ಜಯದೇವರವ್ರೆ ಪ್ರತಾಪ್ ಅವರೇ ಕಪಾಲಿ ಶಂಕರ್ ಅವ್ರೆ ಗೋವಿಂದರಾಜಣ್ಣವರೇ ನಮ್ಮ ಎಲ್ಲಣ್ಣವ್ರೆ ಶ್ರೀನಿವಾಸ ಅವ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಕುಲಬಾಂಧವ್ರೆ ವೇದಿಕೆ ಮುಂಭಾಗದಲ್ಲಿ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರೇ ಬಿಸ್ತಲ್ಲಿ ಕಲಸೆ ಎತ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ತಾಯಂದ್ರೆ ನಾನು ಈ ವರ್ಷ ತುಂಬಾ ವಿಜೃಂಭಣೆಯಾಗಿ ಎಲ್ಲಮ್ಮ ಜಯಂತಿ ಿಲ್ಲ ಇನ್ನೂ ಚೆನ್ನಾಗಿ ನಡಿಬೇಕಾಗಿತ್ತು ಕನಿಷ್ಠ ಪಕ್ಷ ಒಂದು ನೂರ ಐವತ್ತು ಪಲ್ಲಕ್ಕಿಗಳು ಪ್ರತಿ ಹಳ್ಳಿಯಿಂದನೂ ಬರಬೇಕಾಗಿತ್ತು ಅದಕ್ಕೋಸ್ಕರ ನಾವೆಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇದ್ದೀರಿ ನಾವೆಲ್ಲ ಜೊತೆ ನಮ್ಗೆಲ್ಲಾರು ದೇವಿ ನಮ್ಮೆಲ್ಲರ ತಾಯಿ ಎಲ್ಲಮ್ಮ ಬರೋ ವರ್ಷ ಇನ್ನೂ ವಿಜೃಂಭಣೆಯಾಗಿ ಎಲ್ಲಮ್ಮ ದೇವಿಯ ಜಯಂತೋತ್ಸವ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟ ಏನೇನು ಕಟ್ಟಬೇಕು ಅದಕ್ಕೆಲ್ಲ ನಾವೆಲ್ಲರ ತನು ಮನ ದನ ಎಲ್ಲ ರೀತಿಯಲ್ಲಿ ವೆಂಪುನರು ಮಾಜಿ ಶಾಸಕರಾದಂತ ವೆಂಪುನ ರಾಜಿಯಾಗಿ ರಾಮಚಂದ್ರನವರು ಬರಬೇಕಾಗಿತ್ತು ಬಂದಿದ್ರು ಎಲ್ಲ ಹೋಗಿದಾರ ಎಲ್ಲರೂ ಒಟ್ಟಿಗೆ ಸೇರಿ ನಾವೆಲ್ಲ ಬರ ವರ್ಷ ಒಳಗಡೆ ಅದನ್ನು ಯಶಸ್ವಿಯಾಗಿ ಅಲ್ಲಿ ಕಾಮಗಾರಿಯನ್ನ ಶುರು ಮಾಡೋಣ ಅಂತ ಹೇಳಿ ಇಲ್ಲಿ ರಾಜಕೀಯ ಏನು ಮಾತಾಡೋಕ್ ಬೇಡ ನಿಮ್ಗೆಲ್ಲ ಎಲ್ಲ ಮನೇಲಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಒಳ್ಳೆ ಮಳೆ ಬೆಳೆ ಆಗ್ಲಿ ಹೆಣ್ಮಕ್ಳು ಕಲಸಿ ಹಾಕೊಂಡಿದ್ರು ಬಿಸ್ಲಲ್ಲಿ ಅದಕ್ಕೋಸ್ಕರ ಜೈ ಹಿಂದ್ ಜೈ ರೇಣುಕಾಯಾಲಮ್ಮ ಒಂಬತ್ತನೇ ಶ್ರೀ ರೇಣುಕಾಯಾಲಮ್ಮ ಜೀವಂತ್ಯೋತ್ಸವ ಹಮ್ಮಿಕೊಂಡಿದೀವಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಿರುವಂತ ನಮ್ಮ ಸಮುದಾಯದ ಹಿರಿಯ ಮುಖಂಡರು ಆದಂತ ಎಂ ಅವರೇ ಈ ಕ್ಷೇತ್ರದ ಶಾಸಕರು ಆದಂತ ಎಸ್ ಎಂ ನಾರಾಯಣಸ್ವಾಮಿ ಅವರೇ ಮಾಜಿ ಸಂಸದರಾದಂತ ಎಸ್ ಮುನ್ಸ್ವಾಮಿ ಅವರೇ ನಮ್ಮ ಸಮುದಾಯದ ಹಿರಿಯ ಮುಖಂಡರು ಮಾಜಿ ತಾಲೂಕ್ ಪಂಚಾಯತಿಯ ಒಂಬತ್ತು ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಇವತ್ತು ಪಲ್ಲಕ್ಕಿ ತಂದ್ರಿಗೆಲ್ಲರೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಒಗ್ಗಟ್ಟಾಗಿ ನಾವು ಈಗ ಅನ್ನೋದಕ್ಕೆ ಇವತ್ತು ಬಂದಿರೋ ಜನನ ಸಾಕ್ಷಿ ಯಾಕಂದ್ರೆ ಪ್ರತಿ ಒಂದು ಗ್ರಾಮದಲ್ಲೂ ಕೂಡ ನಾವು ಮಾಡಿದಾಗ ನಾವು ಹೋದ ವರ್ಷ ಕೂಡ ಪಲ್ಲಕ್ಕಿ ಮಾಡ್ಕೊಂಡು ಬಂದಿದ್ವಿ ಈ ಸರಿ ಬರ್ತೀವಿ ಅಂತ ಹೇಳಿದ್ರು ಒಂದ್ ಎರಡು ಮೂರು ಊರುಗಳಲ್ಲಿ ಫಾರ್ ಎಕ್ಸಾಂಪಲ್ ಈಗ ಹರಿಯವರು ತಗೊಳ್ಳಿ ನಿನ್ನೆ ತನಕ ಪಲ್ಲಕ್ಕಿ ಇತ್ತು ನಿನ್ನೆ ಒಂದ್ ಸಾವು ಆಯ್ತು ಆಯ್ತು ಮಾಗೊಂದಿ ರಾತ್ರಿ ಪಲ್ಲಕ್ಕಿ ಎಲ್ಲ ರೆಡಿ ಆಗಿತ್ತು ಅಂತ ಆಗಿದೆ ಆದ್ರೂ ಕೂಡ ನಾವು ಯಾವತ್ತು ಸಮುದಾಯದ ಇರ್ತೀವಿ ಅಂತ ಹೇಳಿದೀವಿ ಮುಂದೆ ಕೂಡ ನಾನು ಮಾತು ಕೊಟ್ಟಿದ್ದೆ ಒಂದ್ ಎಕರೆ ಜಮೀನ್ ನಾನು ಕೊಡ್ತೀನಿ ಅಂತ ಸೂಕ್ತವಾದ ಜಾಗ ನಾನು ಆಲ್ರೆಡಿ ನೋಡ್ತಾ ಇದ್ದೀವಿ ಶಾಸಕರು ಏನು ಮೂವತ್ತು ಕುಂಟೆ ಕೊಡ್ತಾರೆ ಜೊತೆಗೆ ನಾನು ಸ್ವಂತವಾಗಿ ಒಂದ್ ಎಕರೆ ಕೊಡ್ತೀನಿ ಅಂತ ಈ ಮಾರ್ಗ